ಮಂಡ್ಯ ತಾಲ್ಲೂಕು ಕಸಬಾ ಹೋಬಳಿ ಪಣಕನಹಳ್ಳಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆವರಣದಲ್ಲಿ ಐದು ವರ್ಷದ ಅವಧಿಗೆ ಹನ್ನೊಂದು ನಿರ್ದೇಶಕ ಸ್ಥಾನಕ್ಕೆ ಭಾನುವಾರ ನಡೆದ ಚುನಾವಣೆಯಲ್ಲಿ ಹನ್ನೊಂದು ಮಂದಿ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಅಭ್ಯರ್ಥಿಗಳು ಜಯಭೇರಿ ಬಾರಿಸಿದ್ದು. ಇಂದು ಜೆಡಿಎಸ್ ಮುಖಂಡ ಹಾಗೂ ಮನ್ಮುಲ್ ಮಾಜಿ ಅಧ್ಯಕ್ಷರಾದ ಬಿಆರ್ ರಾಮಚಂದ್ರು ನೇತೃತ್ವದಲ್ಲಿ ನೂತನ ನಿರ್ದೇಶಕರುಗಳಿಗೆ ಅಭಿನಂದನೆ ಸಮಾರಂಭವನ್ನು ಮಂಡ್ಯ ಹೊರವಲಯದ ಖಾಸಗಿ ರೆಸಾರ್ಟ್ನಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಜೆಡಿಎಸ್ ಮುಖಂಡ ಮನ್ಮುಲ್ ಮಾಜಿ ಅಧ್ಯಕ್ಷರಾದ ಬಿಆರ್ ರಾಮಚಂದ್ರು, ಸ್ಥಳೀಯ ಕಾಂಗ್ರೆಸ್ ಶಾಸಕರು ಮತ್ತು ಕಾಂಗ್ರೆಸ್ ಸರ್ಕಾರ ಇದ್ದರೂ ಸಹ ಒಗ್ಗಟ್ಟಿನಿಂದ ಪಣಕನಹಳ್ಳಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಹನ್ನೊಂದಕ್ಕೆ ಹನ್ನೊಂದು ಸ್ಥಾನವನ್ನು ಪಡೆಯುವ ಮೂಲಕ ಪಕ್ಷಕ್ಕೆ ಬಲ ತಂದುಕೊಟ್ಟಿದ್ದಿರಿ ಎಂದು ಶುಭ ಹಾರೈಸಿದರು. ಕಳೆದ ಬಾರಿ ನಾನು ಕಡಿಮೆ ಮತಗಳ ಅಂತರದಿಂದ ಸೋತಿದ್ದರೂ ಈ ಭಾಗದಲ್ಲಿ ಅತಿ ಹೆಚ್ಚು ಮತಗಳನ್ನು ನೀಡಿ ಅಂತರವನ್ನು ನೀಡಿದ್ದೀರಿ, ನಿಮ್ಮ ಋಣ ನನ್ನ ಮೇಲೆ ಇದೆ ಎಂದು ನುಡಿದರು. ಜೆಡಿಎಸ್ ಮತ್ತು ಬಿಜೆಪಿ ಮುಖಂಡರುಗಳು ಪಕ್ಷಾಂತರ ಮಾಡಬೇಡಿ ಎಂದು ಇದೇ ವೇಳೆ ಮನವಿ ಮಾಡಿದ ಅವರು, ಮುಂದಿನ ದಿನಗಳಲ್ಲಿ ನಮಗೂ ಒಳ್ಳೆಯ ಅವಕಾಶವಿದೆ ಎಂದು ತಿಳಿಸಿದರು.
ಚುನಾವಣೆಯಲ್ಲಿ ಪ್ರಾಥಮಿಕ ಸಹಕಾರ ಸಂಘದ ಚುನಾವಣೆಯಲ್ಲಿ ವಿಜಯೋತ್ಸವವನ್ನು ಎಲ್ಲರೂ ಹನ್ನೊಂದಕ್ಕೆ ಹನ್ನೊಂದು ಸೀಟ್ನ ಗೆಲ್ಲುವುದರ ಮುಖಾಂತರ ಇವತ್ತು ನಮ್ಮ ಪಕ್ಷದ ಮರ್ಯಾದೆ ಮತ್ತು ನಮ್ಮೆಲ್ಲರ ಒಂದು ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದಿರಿ. ಮುಂಭಾಗ ಇರುವಂಥ ನನ್ನ ಎಲ್ಲ ಗ್ರಾಮದ ಎಲ್ಲ ಗೌರವಾನ್ವಿತ ಮುಖಂಡರ ನಿಜವಾದ ಪಾದಗಳಿಗೆ ನಮಸ್ಕರಿಸ್ತೀನಿ. ಯಾಕೆಂದರೆ ಇಷ್ಟೊಂದು ಒಗ್ಗಟ್ಟಾಗಿ ಚುನಾವಣೆಯನ್ನು ಎದುರಿಸಿ, ಅದು ಈಗೇನು ಅವರು ಸರ್ಕಾರ ಇದೆ ಮತ್ತು ಶಾಸಕರಿದ್ದಾರೆ, ಅವರೆಲ್ಲ ಬೆಂಬಲದಲ್ಲಿ ಹೋರಾಟ ಕೊಟ್ಟರು ಸುಧಾ ಅವ್ರ ಮುಂದೆಗಡೆ ನೀವು ಹನ್ನೊಂದಕ್ಕೆ ಹನ್ನೊಂದು ಸೀಟ್ ಗೆಲ್ಸ್ಕೊಂಡಿದ್ರಿ. ನಿಮ್ಮೆಲ್ಲರ ಪಾದಗಳಿಗೆ ಮೊದಲನೇ ನಮಸ್ಕಾರ. ನಾನು ಸುಧಾ ನಿಮ್ಮ ಹಿಂದೆ ನಡೆದಂಥ ಚುನಾವಣೆಯಲ್ಲಿ ಕೆಲವು ಅಂತರದಿಂದ ಕಮ್ಮಿ ಮತಗಳಿಂದ ಸೋತೆ. ಆದರೂ ಸುಧಾ ನಾನು ಏನೇ ಮಾಡಿದ್ರು ಸುಧಾ ನಿಮ್ಮ ಬೆಂಬಲ ಇಲ್ಲದೇ ನಾನು ಊರೊಳಗಡೆ ಬರೋಕ್ಕಾಗಲ್ಲ. ಯಾಕೆಂದರೆ ನೀವು ಏನು ನಮಗೆ ಧೈರ್ಯ ಕೊಡ್ತೀರಿ, ಹುಮ್ಮಸ್ಸು ಕೊಡ್ತೀರಿ, ಊರಿಗೆ ಬಂದಾಗ ಗೌರವ ಕೊಡ್ತೀರಿ, ಆ ಗೌರವದಿಂದ ನಾನು ಮುಂದೆ ಹೆಜ್ಜೆ ಹಾಕ್ಲಿಕ್ಕೆ ಸಾಧ್ಯ. ನಮ್ಗೆ ಎಷ್ಟೇ ಸಾಲಗಳಿರಲಿ, ಕಷ್ಟ ಸುಖಗಳಿರಲಿ, ನಿಮ್ಮ ಸಹಕಾರ ಇಲ್ಲದೆ ನಾನು ಯಾವುದೇ ಕಾರಣಕ್ಕೂ ಇಷ್ಟು ಧೈರ್ಯವಾಗಿ ಓಡಾಡೋಕ್ಕೂ ಆಗಲ್ಲ, ಇಷ್ಟು ನಿಜವಾಗ್ಲೂ ಇಷ್ಟು ಸಂತೋಷದಿಂದ ಇರೋಕ್ಕೂ ಆಗಲ್ಲ. ನಮ್ಗೆ ಎಷ್ಟೇ ಕಷ್ಟ ಇದ್ರೂ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸನ ಮೈ ಮರೆಸ್ತದೆ. ಹಂಗಾಗಿ ನಿಮ್ಮ ಸಹಕಾರ ಪ್ರೀತಿ ಯಾವಾಗಲೂ ನನ್ನ ಮೇಲಿರಲಿ. ನಾನು ಯಾವತ್ತೂ ನಿಮ್ಮ ಋಣ ನನ್ನ ಮೇಲಿದೆ. ಯಾಕೆಂದರೆ ನಾನು ಮೊದಲನೇದಾಗಿ ಎಲೆಕ್ಷನ್ಗೆ ನಾನು ಬೇರೆ ಊರಿಂದ ಬಂದು, ಗ್ರಾಮದಿಂದ ಬಂದು ನಿಮ್ಮ ಈ ಭಾಗದಲ್ಲಿ ನಾನು ಸ್ಪರ್ಧೆ ಮಾಡಿದಾಗ ಅತಿ ಹೆಚ್ಚು ಮತಗಳನ್ನು ಪಣಕನಹಳ್ಳಿ ಆಗ್ಬೋದು, ತಂಡಸಹಳ್ಳಿ ಆಗ್ಬೋದು, ಕ್ವಾಣಹಳ್ಳಿ ಆಗ್ಬೋದು, ತಿಟ್ಟ ಎಲ್ಲ ಕಡೆ ಸುಧಾ ಅತಿ ಹೆಚ್ಚು ಮತಗಳನ್ನ ಕೊಟ್ಟು ನನ್ನ ಅಂತರನ ಕಾಪಾಡಿದ್ರಿ, ನನಗೆ ಗೌರವ ಕೊಟ್ಟಿದ್ರಿ. ನಿಮ್ಮ ಋಣ ನನ್ನ ತಲೆ ಮೇಲಿದೆ. ನಾನು ಯಾವತ್ತು ನಾನು ಸಾಯುವವರೆಗೂ ನಿಮ್ಮ ಋಣ ತೀರ್ಸೇ ತೀರಿಸ್ತೀನಿ. ಒಂದಲ್ಲ ಒಂದು ದಿವಸ ಒಳ್ಳೆ ಸಮಯ ಬರ್ತದೆ. ದಯಮಾಡಿ ಯಾರು ಸುಧಾ ಅಧಿಕಾರ ಅದೇ ನಮಗೇನು ಆಗಲ್ಲ ಅನ್ನೋ ದೃಷ್ಟಿಯಲ್ಲಿ ಯಾರೋ ಯಾರೋ ಸ್ನೇಹಿತರುಗಳು ಹೋಗೋ ಮಟ್ಟಕ್ಕೆ ಕಾಂಗ್ರೆಸ್ ಹೋಗುವಂಥದ್ದು ಯಾರೂ ಬಿಡಬೇಡಿ, ವಿಶ್ವಾಸ ತಗೊಳ್ಳಿ. ನಾವು ಮುಂದೊಂದು ದಿವಸ ಒಳ್ಳೆ ಅವಕಾಶ ಇದೆ, ನಮಗೆ ದೇವರು ಒಂದು ಒಳ್ಳೆ ಅವಕಾಶ ಕೊಡ್ತಾನೆ. ಯಾಕೆಂದ್ರೆ ಎಲ್ಲ ಗ್ರಾಮದಲ್ಲಿ ನಾನು ಹೋಗ್ತಾ ಇದ್ದೀನಿ, ನಿಜವಾಗ್ಲೂ ಎಲ್ಲ ಕಡೆ ಪ್ರೀತಿ ವಿಶ್ವಾಸದಿಂದ ನಾನು ಎದುರುಬೇಡ, ಧೈರ್ಯವಾಗಿರು, ನೀವು ನಮ್ಮ ಜೊತೆ ಇದೆಯಾ, ಧೈರ್ಯವಾಗಿರು, ನಾವು ನಿಮ್ಗೆ ಗೆಲ್ಸೇ ಗೆಲ್ಲಿಸ್ತೀವಿ, ಅವ್ರು ಏನೇ ಹಾರಾಟ ತೂರಾಟ ಇದ್ರು ನಾವು ಗೆಲ್ಲಿಸ್ತೀವಿ ಅನ್ನೋ ಧೈರ್ಯ ಕೊಟ್ಟಿದ್ದಾರೆ. ನೀವು ಸುಧಾ ನನ್ನ ಜೊತೆ ಸೇ ಸಹಕರಿಸಿ, ನಿಮ್ಮ ಆಶೀರ್ವಾದ ನನ್ನ ಮೇಲಿರಲಿ. ನಾನು ಸುಧಾ ನಿಮ್ಮ ಜೊತೆ ನಿಮ್ಮ ಋಣ ತೀರ್ಸೇ ತೀರಿಸ್ತೀನಿ. ಒಂದಲ್ಲ ಒಂದು ದಿವಸ ಒಳ್ಳೆ ಸಮಯ ಬರ್ತದೆ, ನಿಮ್ಮ ಋಣ ತೀರಿಸ್ತೀನಿ. ಯಾಕೆ ನಮಗೆ ನಿಜವಾಗ್ಲೂ ಎಷ್ಟೊಂದು ಪ್ರೀತಿ ಕೊಡ್ತಾ ಇದ್ದಾರೆ, ನಿಜವಾಗ್ಲೂ ನಮಗೆ ಖುಷಿ ಆಗ್ತದೆ. ಯಾಕೆಂದ್ರೆ ಯಾವುದೇ ಗ್ರಾಮಕ್ಕೆ ಹೋಗಲಿ, ನನ್ನ ಹಳ್ಳಿ ಭಾಗದಲ್ಲಿ ಸಿಟಿಲಿ ಒಂದು ಸ್ವಲ್ಪ ನಮಗೆ ಈ ವಿಶ್ವಾಸ ಇಲ್ಲ, ಯಾಕೆಂದ್ರೆ ಅಲ್ಲಿ ಸಿಟಿಲೆಲ್ಲ ಗೊತ್ತಿದೆ ನಿಮಗೆಲ್ಲ. ಹಾಗಾಗಿ ಮುಂದೊಂದು ದಿವಸ ಸಿಟಿಲೂ ಸುಧಾ ನಮಗೆ ಹೆಚ್ಚಿನದಾಗಿ ಜನ ನಮ್ಮ ಕೈ ಹಿಡಿತಾರೆ. ಹಾಗಾಗಿ ದಯಮಾಡಿ ಯಾರು ಸುದ್ದಿ ಕೇಳೋದು ಬೇಡ, ಎಲ್ಲರೂ ಒಗ್ಗಟ್ಟಾಗಿರಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ನಮಗೆ ನಿಜವಾಗ್ಲೂ ನಮಗೆ ಎಷ್ಟು ಸಂತೋಷ ಆಯಿತು ಅಂದರೆ, ಇಪ್ಪ ಹನ್ನೊಂದಕ್ಕೆ ಹನ್ನೊಂದು ಗೆಲ್ಲೋದು ಭಾರಿ ಕಷ್ಟ. ಯಾವುದೇ ದೊಡ್ಡ ಚುನಾವಣೆಯಲ್ಲಿ ಒಂದು ಕಡೆ ಹೆಚ್ಚಾಯ್ತು, ಒಂದು ಕಡೆ ಕಮ್ಮಿ ಆಯ್ತದೆ. ಬಟ್ ಹನ್ನೊಂದಕ್ಕೆ ಹನ್ನೊಂದು ಗೆಲ್ದಾಗಲೂ ನಿಮ್ಮೆಲ್ಲರ ಸಹಕಾರ, ಒಗ್ಗಟ್ಟು, ಯಾರೇ ಎಷ್ಟೇ ಹಣ ಕೊಟ್ಟರು ಸುಧಾ ನೀವೆಲ್ಲ ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದ್ರಿ. ಇದೇ ರೀತಿ ಉಳಿಸ್ಕೊಳ್ಳಿ. ಮತ್ತೆ.
ಬಳಿಕ ಗ್ರಾಮದ ಮುಖಂಡರು ಹಾಗೂ ಜೆಡಿಎಸ್ ಮುಖಂಡರುಗಳು ನೂತನ ನಿರ್ದೇಶಕರುಗಳಿಗೆ ಅಭಿನಂದನೆ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಶಂಕರೇಗೌಡ, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಕೋಣನಹಳ್ಳಿ ಮಂಜು, ಪಣಕನಹಳ್ಳಿ ಲೋಕೇಶ್, ಬಿಜೆಪಿ ಕುಮಾರ್, ತಂಡಸಹಳ್ಳಿ ನವೀನ್, ಉಮೇಶ್, ಗೋಪಾಲ, ಪಿಎನ್ ರಾಜು, ಕೋಣನಹಳ್ಳಿ ಕುಮಾರ್, ದೇವರಾಜು ಇತರರು ಇದ್ದರು.